Hi hello, welcome back to Vidya Shree's vlog. So ಏನು ಈ ಥರ ಲಾಗ್ನ ಶುರು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ರೆ, ಎಸ್, ನಮ್ಮ ಮನೆ ಡೀಪ್ ಕ್ಲೀನ್ ಆಗ್ತಾ ಇದೆ. ಸೊ ಬಂದೇ ಬಿಡ್ತು ಮಾರಮ್ಮನ ಜಾತ್ರೆಯ ಹಬ್ಬ. ಸೊ ಇನ್ನೂ ಒಂದು 3 ಮಂತ್ಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ, ಬಟ್ ಆಗಲೇ ಬಂದೇ ಬಿಟ್ಟಿದೆ. ಹಾಗಾಗಿ ಎಲ್ಲ ಡೀಪ್ ಕ್ಲೀನ್ನ ಶುರು ಮಾಡಿದ್ದೀವಿ. ಆಲ್ಮೋಸ್ಟ್ ಮೇಲೆಗಡೆದೆಲ್ಲ ಆಗಿದೆ, ಅಂದರೆ ಪಾತ್ರೆಗಳ್ದೆಲ್ಲ ಒಂದು ಸ್ವಲ್ಪ ಮಾಡ್ಕೊಂಬಿಟ್ಟಿದ್ದಾರೆ ಅತ್ತೆ. ನಾನು ಊರಲ್ಲಿದ್ದೆ, ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವ್ರು ಮಾಡ್ಕೊಂಡಿದ್ದಾರೆ. ಇನ್ನು ಮಿಕ್ಕಿರೋದೆಲ್ಲ ನಾನು ಮಾಡ್ತಾ ಇದ್ದೀವಿ ಈಗ.
ಫ್ರಿಜ್ಜು ಫುಲ್ಲು ನೀಟಾಯಿತು. ಆ್ಯಕ್ಚುಲಿ ಇವರು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಮಾಡಿರಲಿಲ್ಲ, ನಾನು ಊರಲ್ಲಿದ್ದೆ ಅಂತ ಹೇಳ್ಬಿಟ್ಟು ಹುಷಾರಿಲ್ಲದೆ ಊರಲ್ಲಿದ್ದೆ. ಸೊ ಶಾರದಮ್ಮ ಆಂಟಿ ಮತ್ತು ನಮ್ಮ ಅತ್ತೆ ಮಾಡಿದ್ದು ಮರ್ತು ಬಿಟ್ಟಿದ್ದಾರೆ ಇದನ್ನು ಮಾಡೋದಕ್ಕೆ. ಆ್ಯಂಡ್ ಸೊ ಕಿಚನ್ದು ಕೆಳಗಡೆ ಕಬೋರ್ಡ್ಸ್ ಹಾಕಬೇಕು. ಎಲ್ಲ ಪಾತ್ರೆ ಎಲ್ಲ ಎತ್ತಾಚೆ ಇಟ್ಟಿದ್ದೀನಿ. ಸೊ ಎಷ್ಟು ಡೀಪ್ ಕ್ಲೀನ್ ಇರುತ್ತೆ ಗೊತ್ತಾ ನೋಡಿ, ಫುಲ್ ಅಲ್ಡ್ಕೊಂಡು ಕೂತಿದ್ದೀವಿ. ಮತ್ತು ಒಂದಷ್ಟು ಪಾತ್ರೆಗಳಿತ್ತು, ಅವನನ್ನು ತೊಳಿತಿದ್ದಾರೆ. ನನ್ನ ಫ್ರಿಜ್ ಕ್ಲೀನಿಂಗ್ ಆಯಿತು. ಈಗೆಲ್ಲ ಈ ಕಬೋರ್ಡ್ನ ಒರೆಸ್ಬಿಟ್ಟು ಎಲ್ಲ ಎತ್ತಿಡೋದಷ್ಟೇ. ಇದು ಈ ಕಡೆ ಫೇಸ್ ಮಾಡಿಕೊಂಡು ಈ ಕಡೆಗೆ ಇಡಬೇಕು. ಮೇಲೆಗಡೆ ಇದೆಲ್ಲ ಆಗಿದೆ. ನಿನ್ನೆನೆ ಮೇಲೆಗಡೆ ನಾನು ಊರಿಂದ ಬರೋಷ್ಟರಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡಿದ್ದಾರೆ. ಸೊ ಇನ್ನೇನಿದ್ರು ಕೆಳಗಡೆದು ಮತ್ತು ಇಲ್ಲೆಲ್ಲ ಒರೆಸೋದು, ಹಾಲು, ಮೇಲೆಗಡೆ ಸ್ಟೋರ್ ರೂಮು ಮತ್ತು ನಮ್ಮ ರೂಮು. ಸೊ ಇದಿಷ್ಟು ಕೆಲಸ ಬಾಕಿ ಇದೆ. ಇನ್ನು ಇದೆಲ್ಲ ಕ್ಲೀನ್ ಮಾಡಬೇಕು, ಇದೆಲ್ಲ ಕ್ಲೀನೇ ಆಗಿಲ್ಲ. ಸೊ ಹಿಡಿಯುತ್ತೆ ಒಂದು 2 ಡೇಸ್ 3 ಡೇಸ್ ಬೇಕು ಎಲ್ಲ ಫುಲ್ ಡೀಪ್ ಕ್ಲೀನ್ ಮಾಡೋಕ್ಕೆ. ಯಾವನಿಗೆ ಬೇಕು ದೊಡ್ಡ ಮನೆ ಅಂತ ಈಗ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ.
ಇದಂತೂ ಚಿಮಣಿ ಅಂತೂ ಸಿಕ್ಕಾಪಟ್ಟೆನೇ ಗಲೀಜಾಗೋಗಿತ್ತು. ಸೊ ನೋಡ್ತಾ ಇದ್ದೀರಲ್ಲ, ಸೊ ಎಷ್ಟು ವಿಮ್ ಹಾಕಿದ್ರು ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಒಂದು ಪ್ರಾಡಕ್ಟ್ನ ನಾನು ಅಮೆಝಾನಿಂದ ಆರ್ಡರ್ ಮಾಡ್ಕೊಂಡಿದ್ದೆ. ಇದಂತೂ ಎಷ್ಟು ಬ್ಯೂಟಿಫುಲ್ಲಾಗಿ ವರ್ಕ್ ಆಯಿತು ಅಂದರೆ, ಲೈಕ್ ಕಿಟಕಿಗಳಿಗೆ ಎಲ್ಲದಕ್ಕೂ ಮತ್ತು ಕಬರ್ಡ್ಸ್ಗೆ ಎಲ್ಲದಕ್ಕೂ ಅಷ್ಟೇ ಸ್ವಲ್ಪ ಕಿಲ್ ಬಿಡ್ದೋ ಥರ ಆಗಿರುತ್ತಲ್ಲ, ರಸ್ಟ್ ಹಿಡಿದೋ ಥರ, ಸೊ ಅದಕ್ಕೆಲ್ಲ ಸಿಕ್ಕಾಪಟ್ಟೆನೇ ಹೆಲ್ಪ್ ಆಯಿತು. ಪ್ರಾಡಕ್ಟ್ ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಪ್ರಾಡಕ್ಟ್ ಲಿಂಕ್ನ ಕಳಿಸ್ತೀನಿ. ಸೊ ಎಷ್ಟು ನೀಟಾಗಿದೆ ನೋಡಿ, ವಿತಿನ್ ಸೆಕೆಂಡ್ಸ್ ಎಲ್ಲ ನೀಟಾಗೋಯ್ತು.
ಸಂಸಾರ ಆನಂದ ಸಾಗರ. ಸೊ ನೋಡಿ, ಪ್ರತಿಯೊಂದು ಡೀಪ್ ಕ್ಲೀನ್ ಆಗಬೇಕು ಮಾರಮ್ಮನ ಜಾತ್ರೆಗೆ. ಸೊ ಪ್ರತಿಯೊಂದು ಡೀಪ್ ಕ್ಲೀನ್ ನಡೀತಾ ಇದೆ. ಮೇಲೆಗಡೆ ಎಲ್ಲ ಸ್ಕ್ರೀನ್ಸ್ ಎಲ್ಲ ಒಗ್ದಾಕಿ ಬಂದಿದ್ದೀನಿ. ಏನಿದ್ರು ಇಷ್ಟನ್ನೆಲ್ಲ ಎತ್ತಿಟ್ಕೋಬೇಕಷ್ಟೆ. ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡಿದ್ದು ಆಯಿತು. ಇದನ್ನೆಲ್ಲ ಅರೇಂಜ್ ಮಾಡಬೇಕು. ಆ್ಯಕ್ಚುಲಿ ನಾವು ಅರ್ಬನ್ ಕಂಪ್ನಿಯವ್ರನ್ನ ಕರ್ಸೋಣ ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ಏನಾಯಿತು ಅಂದರೆ ನೆಕ್ಸ್ಟ್ ಇನ್ನೂ ಒಂದು ಸಲ ಪೇಂಟಿಂಗ್ ನಡಿಬೇಕು ಇದಕ್ಕೆ. ಸೊ ಊರಲ್ಲಿ ಮನೆ ಪೇಂಟಿಂಗ್ ಆದಮೇಲೆ ಇದಕ್ಕೆ ಪೇಂಟಿಂಗ್ ಆಗಬೇಕು, ಅದಾದಮೇಲೆ ಕರ್ಸೋಣ ಅಂತ ಅಂದರು ಚಂದು. ಸೊ ಹಾಗಾಗಿ ನಾವಿಬ್ಬರೇ ಮಾಡ್ಕೊಳೋ ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಪ್ಪ ಸಾಕಾಗಿದೆ.
ಸೊ ಊರಿಂದ ಕಾಂತಿ ಸ್ವೀಟ್ಸ್ದು ತಂದಿದ್ವಿ. ಈಗ ಸ್ವಲ್ಪ ರೆಸ್ಟಿಂಗ್ ಟೈಮ್, ಟೀ ಕುಡ್ಕೊಂಡು ರೆಸ್ಟಿಂಗ್ ಟೈಮ್. ಸೊ ಹಾಗಾಗಿ ಇದನ್ನು ತಿನ್ನೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಕಪ್ ಕೇಕ್ಸ್ ನನ್ನ ಫೇವ್ರೇಟು, ಅಪ್ಪ ತಂದು ಕೊಟ್ಟಿದ್ರು. Open, yes, cup cakes. So ತಿನ್ನೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಎನರ್ಜಿ ಬೂಸ್ಟಿಂಗಿಗೆ, ಇನ್ನೇನು ಮಾಡೋಕ್ಕಾಗಲ್ಲ. ಅಲ್ಲಿ ರೆಡಿಯಾಗಿದೆ ನೋಡಿ, ಹೇಗಿತ್ತು ಹಾಗೆ ಬಂದಿದೆ. ಗ್ಲಾಸಸ್ ಒಂದು ಒರೆಸ್ಕೋಬೇಕು, ಕೊಲಿನ್ ಹಾಕಿ ಅಷ್ಟೇ. ಆ್ಯಂಡ್ ಇವತ್ತು ಸಾಂಬಾರು ಬಂದು ಬಸ್ಸಾರು ಮಮ್ಮಿ ನೆನೆ ಮಾಡಿತ್ತು ಅಂತ ಎತ್ತು ಕಳಿಸಿತ್ತು ಊರಿಂದ ನಾನು ಬರಬೇಕಾದ್ರೇ. ಸೊ ರೈಸ್ ಇಟ್ಕೊಂಡಿದ್ದೀವಿ. ಮುದ್ದೆ ಮಾಡೋಂಥ ಪರಿಸ್ಥಿತಿ ಅಂತೂ ಇಲ್ಲ. ಸೊ ಟೀ ಎಲ್ಲ ಕುಡಿದು ಎಲ್ಲ ಕ್ಲೀನಾಗಿದೆ ಈಗ ನಮ್ಮದು ಕಬರ್ಡ್ಸ್ ಎಲ್ಲ ನೀಟಾಗಿ ವಾಶ್ ಆಗಿದೆ. ಸೊ ಮಿಕ್ಸಿ ಎಲ್ಲ ಎವ್ರಿಥಿಂಗ್ is cleaned. ಈಗ ಅತ್ತೆ ಒಂದು ಸ್ವಲ್ಪ ಬಟ್ ಪಾತ್ರೆ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನಾನು ಅಷ್ಟರಲ್ಲಿ ಫುಲ್ಲು ಕ್ಲೀನ್ ಮಾಡಿಬಿಡ್ಬೇಕು. ಸೊ ಆವಾಗ ಮೇಲೆಗಡೆದು ಇಬ್ಬರು ಸೇರಿ ಮಾಡೋದಕ್ಕಾಗ. ಆ್ಯಂಡ್ ಇದೆಲ್ಲ ಒಂದು ಸ್ವಲ್ಪ ಸ್ಟಫ್ನೆಲ್ಲ ಎತ್ತಿಡಬೇಕು, ಕ್ಲಿಯರ್ ಮಾಡಿಬಿಡ್ಬೇಕು. ಆ್ಯಂಡ್ ನನಗೆ ಯಾರೂ ವೀಡಿಯೋ ಹಿಡಿಯೋರಿಲ್ಲ, ನನಗೆ ನಾನು ತೋರಿಸ್ಕೊಳಕ್ಕೂ ಆಗಲ್ಲ, because ತುಂಬ ಡರ್ಟಿ ಆಗೋಗ್ಬಿಟ್ಟಿದ್ದೀನಿ. ಅದಕ್ಕಾಗಿ ಇದೆಷ್ಟು ಕ್ಲೀನ್ ಮಾಡಿ ಇದೆಲ್ಲ ಒರೆಸ್ಕೊಂಡು ಬಂದುಬಿಟ್ರೆ ಸರಿ ಹೋಗುತ್ತೆ. ಎಲ್ಲ ಮುಗಿಸ್ಕೊಂಡು ಈಗ ಸೋಫಾ ಕಡೆ ಬಂದಿದ್ದೀವಿ. ಕಿಟಕಿ ಒಂದು ಕ್ಲೀನ್ ಮಾಡಬೇಕು. ಫುಲ್ ಡೀಪ್ ಕ್ಲೀನ್ ಆಗ್ತಾ ಇದೆ. ಮಾತಾಡಮ್ಮ. ಫುಲ್ ಮೇಲೆಗಡೆ ಕ್ಲೀನಿಂಗ್ ಆ್ಯಂಡ್ ಸೋಫಾ ಬಟ್ಟೆಗಳೆಲ್ಲ ಒಗ್ದಾಕಿದ್ದೀನಿ, ಒಣಗಾಕ್ತಾ ಇದ್ದೀನಿ. ಯಪ್ಪ, ಇದರಲ್ಲಂತೂ ಎಷ್ಟಿದೆ ಗೊತ್ತಾ, ಇಷ್ಟು ತುಂಬಿಟ್ಟಿದ್ದೀನಿ ಆಚೆ ಹಾಕೋದು. ಆ್ಯಂಡ್ ಚಂದು ಅವರಿಲ್ಲ ಈ ಸಲ ಕ್ಲೀನಿಂಗ್ ಮಾಡ್ಕೊಡೋಕ್ಕೆ. ಸುರೇಶಣ್ಣ ಬಂದಿದ್ದಾರೆ ಕ್ಲೀನ್ ಮಾಡ್ಕೊಡೋದಕ್ಕೆ. ಒಳಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಸ್ಟೋರ್ ರೂಮ್ ಮುಗಿಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೂಮು ಆಲ್ಮೋಸ್ಟ್ ಎಲ್ಲ ಮಾಡ್ಕೊಂಡಿದ್ದೀನಿ, ಬರೀ ಒರ್ಸೋದಷ್ಟೇ ಇರೋದು. ಸ್ಟೋರ್ ರೂಮ್ ಮುಗಿಸ್ಕೊಂಬಿಡ್ತೀನಿ ಈ ಸಲ.
ಅಮೆಝಾನಿಂದ ಆರ್ಡರ್ಸ್ ಬಂದಿತ್ತು. ಅಮೆಝಾನ್ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ನಡೀತಿತ್ತಲ್ಲ, ಸೊ ಹಾಗಾಗಿ ಎಲ್ಲ ಆರ್ಡರ್ಸ್ ಮಾಡಿದ್ದೆ. ಸೊ ಏನೇನು ಬಂದಿದೆ ಅಂತ ಈಗ ಚಂದು ಅವ್ರು ರಿವೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನನ್ನ ತಲೆಗೆ ಫುಲ್ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೆ, ಸೊ ಹಾಗಾಗಿ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದು ಒಂದು ಸ್ಟಿಕ್ಕರ್ ಪ್ಯಾಕ್ ಆರ್ಡ್ರ್ ಮಾಡಿದ್ದೆ, ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಇದು. ಆ್ಯಂಡ್ ಹಾಗೆ ಇದು earbuds last time order ಮಾಡ್ಕೊಂಡಿದ್ವಿ, ಬಟ್ ಈ ಸಲ ಕಳ್ಕೊಂಬಿಟ್ಟಿದ್ದೀವಿ. ಸೊ ಹಾಗಾಗಿ ಇದನ್ನು ಕೂಡ ಆರ್ಡ್ರ್ ಮಾಡ್ಕೊಂಡ್ವಿ. ಆ್ಯಂಡ್ ಮತ್ತು ಇದು ಬಂದು ಒಂದು ಲೈಕ್ ಏನಂದರೆ ಮೇಕಪ್ ಕಿಟ್ ಥರ ಅದು ಬರುತ್ತೆ, ಸೊ ತೋರಿಸ್ತೀನಿ. ಆ್ಯಂಡ್ ಹಾಗೆ ಇದು ಬಂದು ನನಗೆ ವಿಡಿಯೋಸ್ ಎಲ್ಲ ಮಾಡೋದಕ್ಕೆ ಬೇಕಾಗಿತ್ತು ಲೈಟ್ಸು, ಸೊ ಅದನ್ನು ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. Open open open.
ಓಪನ್ ಮಾಡಿ. ನಾನೊಂದು ಸ್ವಲ್ಪ ದೊಡ್ಡದು ಅಂದ್ಕೊಂಡೆ, ತೋರಿಸಿ. ಓ, it is small ಅಲ್ವಾ? ಚಿಕ್ಕದು, ಬಟ್ ಓಕೆ, ಚೆನ್ನಾಗಿದೆಯಾ? ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಲ್ವಾ?
ರೊಟೇಟಬಲ್.
ರೊಟೇಟಬಲ್, ಹೌದು, ರೊಟೇಟಬಲು. ಬ್ರಷಸ್ಸು, ಕ್ರೀಮ್ಸು ಆ ಥರ ಎಲ್ಲ ಇಟ್ಕೋಬೋದು ಅಂತ. It is rotatable and quality ಮಾತ್ರ ಚೆನ್ನಾಗಿದೆ ಅಲ್ವಾ? ಕ್ವಾಲಿಟಿ ಸಕ್ಕತ್ತಾಗಿದೆ.
ಹ್ಞೂ.
It is rotatable. C, ಈ ಥರ.
Like this.
ಹಾಂ, ಯಾ,
ಪೆನ್ ಸ್ಟ್ಯಾಂಡ್ ಥರ ಇದೆ.
ಹಾಂ, this is makeup stand, makeup product stand, product stand.
Makeup.
And ಇದನ್ನು ಓಪನ್ ಮಾಡಿಬಿಡಿ. ಸೊ ಇಯರ್ಬಡ್ಸು ಆಫರಲ್ಲಿ ಸಿಕ್ಕಿದ್ದು ನಮಗೆ. ಆ್ಯಂಡ್ ಇದರ ಆ್ಯಕ್ಚುಯಲ್ ಪ್ರೈಸ್ ಬಂದು ಎಲ್ಲಿದೆ ಎಲ್ಲಿದೆ? ಸೊ ಇಲ್ಲಿದೆ ನೋಡಿ, 3490 rupees actual price. But Great Indian ಫೆಸ್ಟಿವಲಲ್ಲಿ 1500ಗೆ ನಮಗೆ ಸಿಗುತ್ತೆ. ಸೊ ಇದು 1500 ಅಂದಿದ್ದು 1500. ಸೊ ವರ್ಷ ವರ್ಷವೂ ಆರ್ಡ್ರ್ ಮಾಡ್ಕೋತೀವಿ, ವರ್ಷ ವರ್ಷವೂ ಕಳ್ದಾಕೋತೀವಿ ನಾವು.
Oh,
ಸೊ ಅದೊಂಥರ ನಮ್ಮದು ಒಂಥರ ಬ್ಯಾಡ್ ಹ್ಯಾಬಿಟು. ಸೊ ಇದನ್ನು ಆರ್ಡ್ರ್ ಮಾಡಿಕೊಂಡೆ. ಇದನ್ನು ಮತ್ತು ಇದನ್ನು ಓಪನ್ ಮಾಡ್ತಾ ಇದ್ದಾರೆ ಚಂದು ಅವರು.
what is this?
Light stand. Open open. Yes, ring lights. ಈಚೆ ಬಂದ್ಬಿಡಿದೆ ಅಲ್ವಾ?
ಹ್ಞೂ.
This ನೈಸಾ?
ನೈಸ್.
ಬರೀ ಕೈಯೇ ತಾನೇ.
ಹ್ಞೂ.
ಸೊ ಇದನ್ನೆಲ್ಲ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಳ್ಳೆ ಕ್ವಾಲಿಟಿ ಇದು ಕೊಟ್ಟಿದ್ದಾರಲ್ವಾ? ಇನ್ನೂ ಅಮೆಝಾನ್ ಪ್ರೈಮ್ಸ್ ನಡೀತಾ ಇದೆ, ಇನ್ನೂ ಇದೆ ಅಲ್ವಾ ಅಮೆಝಾನ್ ಪ್ರೈಮು?
ಎಂಡಾಗಿರಬೇಕು ಮೋಸ್ಟ್ಲಿ. ನೆಕ್ಸ್ಟ್ ದಿವಾಳಿಗೆ ಬಿಡ್ತಾರೆ. ಫ್ಲಿಪ್ಕಾರ್ಟ್ ಏನೋ ಇರಬೇಕೇನೋ ಗೊತ್ತಿಲ್ಲ. ಅದು ಬಿಗ್ ಬಿಲಿಯನ್ ಡೇಸ್ ಅಂತ ಇರೋದಲ್ಲ.
ಹ್ಞೂ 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 ಈ ಥರ ಬಂದಿದೆ. ಇರಿ, ಮ್ಯೂಟ್ ಮಾಡು. ನನ್ನ ಹಿಡಿಬೇಡ. ಆನ್ ಮಾಡಿದ್ಯಾ?
ಆರತಿ ಹತ್ರ ಇಟ್ಕೊಬೋದು.
ಸೊ ಈ ಥರ ಬಂದಿದೆ. ಸೊ ನಾವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೊಬೋದು, ಕಲರ್ ಚೇಂಜ್ ಮಾಡ್ಕೋಬೋದು. ಹೈಟ್ ವೈಸು ತುಂಬ ಚೆನ್ನಾಗಿ ಬಂದಿದೆ. ಸೊ ಶಾರ್ಟ್ ಕೂಡ ಮಾಡ್ಕೋಬೋದು, ನೋಡಿಸ್ತೀನಿ. ಶಾರ್ಟ್ ಕೂಡ ಮಾಡ್ಕೋಬೋದು, ಈ ಥರ ಶಾರ್ಟ್ ಕೂಡ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಆಫರ್ಸಲ್ಲಿ ಬಂದಿದೆ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲೂ ಇದೆ. ಸೊ ನೀವು ಹೋಗಿ ನೋಡ್ಕೋಬೋದು. ಎಷ್ಟು ಕ್ಯೂಟಾಗಿದೆ ನೋಡಿ, ಚಿಕ್ಕದಾಗಿದೆ, ಸೂಪರ್ ಆಗಿದೆ. ಆ್ಯಂಡ್ ಅಸೆಸರೀಸ್ ಕೂಡ ಕೊಟ್ಟಿದ್ದಾರೆ ಇದಕ್ಕೆ. ತೋರಿಸಿ ಅಸೆಸರೀಸ್ ತೋರಿಸಿ.
ಚಾರ್ಜರ್ ಅಷ್ಟೆ.
ಚಾರ್ಜರು.
ಇದೆ.
ಎಸ್, ಅಷ್ಟು ಬ್ಯೂಟಿಫುಲ್ ಆಗಿದೆ, ಚಿಕ್ಕದಾಗಿದೆ. ಆ್ಯಂಡ್ ಇವ್ರದ್ದು ಬಂದು ಡಾರ್ಕ್ ಬ್ಲೂ I think.
ಇಷ್ಟೇ ಎಷ್ಟಿದೆ.
ಚಿಕ್ಕದು. Yes.
Good one, right?
Yeah, good one.
Nice.
Nice. And ನಂದು?
Yeah,
Yes, it's mine. White, pure white ನಾನು ಆರ್ಡ್ರ್ ಮಾಡಿದ್ದು. ಸೊ ನೋಡೋಣ ನಂದು ಹೇಗೆ ಬಂದಿದೆ ಕಲರ್ ಕಾಂಬಿನೇಷನ್ಸ್ ಅಂತ. Super, it's very classic ಅಲ್ವಾ?
Ivory white.
Ivory white, it's too nice. ಎಲ್ಲ ಮುಗಿಸ್ಕೊಂಡು ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಫುಲ್ ನೀಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇವತ್ತು ನೈಟೇ ಫುಲ್ ನೀಟ್ ಮಾಡಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. Because time ಇಲ್ಲ ನಮಗೆ. ಆ್ಯಂಡ್ ಸಂಡೇಯಿಂದನೇ ಎಲ್ಲ ಜಾತ್ರೆ ಶುರು ಆಗೋದು. ಸೊ ನಾನು ಕ್ಲೀನ್ ಮಾಡೋಕ್ಕೆ ಶುರು ಮಾಡಿರೋದೇ ಮಂಡೇಯಿಂದ. ಆದಷ್ಟು ವೆಡ್ನೆಸ್ಡೇ ಅಷ್ಟೊತ್ತಿಗೆ ನೀಟ್ ಮಾಡ್ಕೋಬೇಕು, because ಥರ್ಸ್ಡೇಯಿಂದ ಅದು ತರೋದು ಇದು ತರೋದು ಇದ್ದಿರೋದು ಇರುತ್ತೆ. ಸೊ ಈ ಸಲ ಊರವ್ರನ್ನೆಲ್ಲರನ್ನೂ ಕರಿತಾ ಇದ್ವಿ, ಅಂದರೆ ನನ್ನ ರಿಲೇಟಿವ್ಸ್ನೆಲ್ಲರನ್ನೂ ಕರಿತಾ ಇದ್ದೀವಿ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಲಾಗ್ನ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಡೀಪ್ ಕ್ಲೀನಿಂಗ್ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರೋ ಜಾತ್ರೆ ಲಾಗ್ಸ್ಗೆ ಕಾಯ್ತಾ ಇರಿ. Thank you.